ನಮಸ್ಕಾರ. ಈ ಶಿವನ ವರ್ಣನೆ ಬಹಳ ಸುಂದರವಾಗಿ ಬರ್ತಾ ಇದೆ ಇಲ್ಲಿ. ಅದನ್ನು ನಾವು ಸ್ವಲ್ಪ ನೋಡ್ತಾ ಹೋಗೋಣ. ಗೊತ್ತಿರುವ ಪದಗಳ ಹೆಚ್ಚಿದ್ದಾವೆ, ಆದರೆ ಇಡೀ ಚಿತ್ರ ಬಹಳ ಸುಂದರವಾಗಿದ್ದು ಇದರ ಪರಿಣಾಮ ಕೇಳಿಸ್ಕೊಳ್ತಾ ಇರುವ ನಮ್ಮವ್ವೆಯ ಮೇಲೆ ಏನಾಗುತ್ತೆ ಅನ್ನೋದು ಈ ರಗಳೆಗೆ ಒಂದು ದಿಕ್ಕನ್ನು ತೋರಿಸುತ್ತೆ. ಹೇಗಿದ್ದಾನೆ ಶಿವ? ಜಡೆಯೊಳಗೆ ಗಂಗೆ, ಸೂರ್ಯ, ಚಂದ್ರರು ಈತಿಯರು. ಅವನು ಹೇಳ್ತಾ ಇದ್ದಾನೆ, ಇದು ಅವನು ಹೇಳ್ತಾ ಇರೋದು. ಆ ಬಂದಿರುವ ಜಂಗಮ ನಮ್ಮವ್ವೆಗೆ ಹೇಳ್ತಾ ಇದ್ದಾನೆ, ಜಡೆಯೊಳಗೆ ಸೂರ್ಯ ಚಂದ್ರರು ಇರುತಿಹರು, ಕಿಡಿಗಣ್ಣು, ಬೆಂಕಿ ಕಣ್ಣು, ಅಗ್ನಿನೇತ್ರ, ಕಿವಿಯಲ್ಲಿ ಫಣಿಗಳು, ಕಿವಿಯಲ್ಲಿ ಹಾವಿದಾವೆ ಇರುತ್ತಿಹವು, ಕೊರಲೋಳ್ ಗರಳ ಅಂದರೆ ವಿಷ, ವಿಷಕಂಠ ಅವನು, ನಂಜುಂಡ ಅಂತ ಹೇಳ್ತೀವಲ್ಲ, ಕೊರಳೋಳ್ ಗರಳ, ಸುರಕ ರೋಟಿ ಮಾಲೆಗಳು ಇಹವು, ಕರದಲ್ಲಿ ಬ್ರಹ್ಮ ತಲೆ. ಆನಂತರ ತೊಡುವುದಂ ಕರಿದವಲು, ಉಡುವುದಂ ಪುಲಿದವಲು. ಅವನೇನು ತೊಡ್ಕೊಂಡಿದ್ದಾನೆ ಅದು ಆನೆಯ ಚರ್ಮ, ಗಜ ಚರ್ಮ ಅಂಬರ ಅಂತ ಹೇಳ್ತವೆ. ಆನೆಯ ತೊಗಲು, ಪುಲಿ ತೋಲನ್ನು ಅವನು ಉಟ್ಕೊಂಡಿದ್ದಾನೆ. ತೊಡವು ಆಭರಣಗಳು ಏನಂದರೆ ಅವನಿಗೆ ತೊಡವುಗಳಂದರೆ ಆಭರಣ, ತೊಡವುಗಳು ಹಾವುಗಳು. ಭಸ್ಮಾಂಗವಂ ಶಿವನಿಗೆ ಎನಲು, ಆದರೆ ಅವನು ಪಡುವುದಂ ಸುಡುಗಾಡು, ಕಡೆಗೆ ಅದರೊಳಗೆ ಆಟ. ಅವನಿರೋದು ಎಲ್ಲಿ? ಸ್ಮಶಾನದಲ್ಲಿ, ಸುಡುಗಾಡಿನಲ್ಲಿ. ಅದರೊಳಗೆ ಅವನ ಆಟ. ಯಾರ್ಯಾರು ಆಡ್ತಾನೆ? ಒಡನೆ ಇರ್ಪವರೆಲ್ಲ ಮರುಳ್ಗಳು, ಈ ಭೂತ ಪ್ರೇತಗಳ ಜೊತೆಗೆ ಅವನ ಆಟ. ಯಾಕಂದ್ರೆ ಅವನಿರೋದೇ ಸ್ಮಶಾನದಲ್ಲಿ. ತಂದೆ ತಾಯಿಗಳಿಲ್ಲ, ತಂದೆ ಮೂಜಗಕ್ಕೆಲ್ಲ. ಅವನಿಗೆ ತಂದೆ ತಾಯಿಗಳಿಲ್ಲ, ಆದರೆ ಅವನು ಮೂರು ಜಗತ್ತಿಗೂ ತಂದೆ. ಬಂಧು ಬಳಗಗಳಿಲ್ಲ, ಪೊರವೆ ಒಡೆಯ ತಾನಿಲ್ಲ. ಅವನಿಗೆ ಬಂಧು ಬಳಗಗಳಿಲ್ಲ, ಆದರೆ ಎಲ್ಲರನ್ನೂ ರಕ್ಷಿಸುವ ಒಡೆಯ ಅವನೇ. ದೇಶಿಗನು ತಾನೆ, ದೇಶಾಧಿಪತಿಯು ತಾನೆ. ಚೆನ್ನಾಗಿದೆ ಈ ಸಾಲು. ದೇಶಿಗ ಅಂದರೆ ಒಬ್ಬ ಸಾಮಾನ್ಯ ಮನುಷ್ಯ, ಪ್ರಜೆ ಅನ್ನೋ ಅರ್ಥದಲ್ಲಿ. ಆಮೇಲೆ ದೇಶಾಧಿಪತಿಯು ಅವನೇ ರಾಜ, ಅವನೇ ಪ್ರಜೆ ಅನ್ನೋ ಅರ್ಥದಲ್ಲಿ. ಸೊ ಆಸೆಯೊಬ್ಬರೂ ಇಲ್ಲ ಆಶಾಂಬರಂ ತಾನೇ ಹೇಳುವರೆ ತಂದೆ ತಾಯಿ ಅಕ್ಕ ತಂಗಿಯರಿಲ್ಲ, ಕೇಳವ್ವ ಹೊಟ್ಟೆಯಂ ನೋಡಿ ಹೊರೆಯುವವರಿಲ್ಲ, ಅವನಿಗೆ ಹಸಿವಾಯಿತು ಅಂತ ಕೇಳುವವರಿಲ್ಲ, ಮರುಗಿ ಇಕ್ಕುವವರಿಲ್ಲ, ಬಸವಳಿದರು ಬಳಲಿಕೆ ಯಾರು ಆರಿಸುವವರಿಲ್ಲ. ಅವನಿಗೆ ದಣಿವಾದರೂ ಕೂಡ ಆ ದಣಿವನ್ನು ಆರಿಸೋ ಕೂಡ ಯಾರೂ ಇಲ್ಲ ಅವನಿಗೆ.
ಈ ಪರಿಯೊಳಿರುತ್ತಿರ್ಪ ಶಿವನ ಕಾಣ್ಬರೆ ಇಂತು ದ್ವೀಪ ದ್ವೀಪವ ತೊಳಲಿ ತಪ್ಪದೆ ಅಮ್ಮೆಯ ಭ್ರಾಂತು. ಇಂಥ ಶಿವ ಇದ್ದಾನೆ ಅಂತ ವರ್ಣಿಸಿದಾಗ ಇದರ ಪರಿಣಾಮ ಏನಾಗುತ್ತೆ? ಇದು ಗೊತ್ತಿರುವ ಚಿತ್ರ, ಆದರೆ ಕೇಳ್ತಾ ಇರುವ ನಮ್ಮವ್ವೆಯ ಮೇಲೆ, ಅಂದರೆ ಅಮ್ಮವ್ವೆಯ ಮೇಲೆ ಏನಾಗತ್ತೆ ಅಂದರೆ, ಅಯ್ಯೋ ಅಕ್ಕಟ, ಅಯ್ಯೋ ಶಿವಗೆ ಆರು ಇಲ್ಲವೇ ಅಯ್ಯಗಳೇ, ಮುಕ್ಕಣ್ಣ ಶಿವಗೆ ಇನ್ನಾರು ಗತಿ ಅಯ್ಯಗಳೇ. ಅವಾಗ ಹೇಳ್ತಾಳೆ, ಎನ್ನಡೆಗೆ ಬಾರ, ನಾನು ಅನ್ಯಳಾಗಿಯೇ ಕಾಣೆ. ಹಾಗಿದ್ರೆ ನಿನಗೆ ಯಾರೂ ಇಲ್ಲಲ್ವಾ, ನನ್ನ ಬಳಿಗೆ ಬಂದ್ಬಿಡು, ನಾನು ನಿನ್ನನ್ನು ಬೇರೆ ಥರ ನೋಡೋದನ್ನೇ ಇಲ್ಲ. ಎನ್ನಡೆಗೆ ಬಾರ, ನಾನು ಅನ್ಯಳಾಗಿಯೇ ಕಾಣೆ, ಚೆನ್ನಾಗಿ ನೋಡಿ ರಕ್ಷಿಸುವೆ ನಾಂ ತನ್ನಾಣೆ. ಏನು ಮಾಡ್ತೀನಿ ಹಾಗಿದ್ರೆ? ಯಾಕಂದರೆ ಹಿಂದಿನ ಚಿತ್ರದ ಜಡೆ ಏನು ಇತ್ಯಾದಿಗಳನ್ನು ವರ್ಣಿಸಿದಾನೆ, ಅದಕ್ಕೆ ಒಂದು ಪ್ರತಿಕ್ರಿಯೆ ಪ್ರತಿಸ್ಪಂದನೆ ಇಲ್ಲಿದೆ. ಏನು ಹೇಳ್ತಾಳೆ? ಜಡೆಯಂ ಹಿಕ್ಕಿ ಬಿಡಿಸಿ, ಮುಡಿಯ ಶೀರಂ ಬಿಡಿಸಿ, ಇಡಿದ ರವಿ ಶಶಿ ಕೊರಲ ತೊಡರ್ದ ಗರಳವ ಬಿಡಿಸಿ, ಕಂಡ ಮಾಲೆಯ ತೆಗೆಸಿ, ಕೆಂಡಗಣ್ಣಂ ಬಿಡಿಸಿ, ಪುಂಡಿರಿಕಾಚಿನವ ಗಜಚರ್ಮವ ಬಿಡಿಸಿ, ಕಲ್ಲೊಳಗೆ ಕಾಡೊಳಗೆ ಮಸಣದೊಳಗೆ ತಿರುಗಿ, ಹಳ್ಳಗಳ ಮುಳ್ಳಗಳ ಒಳಗೆ ಮಸಣದೊಳಂ ತಿರುಗಿ, ಮರಳುಗಳ ಒಳಗೆ ಆಡುವರೆ ಘನಬುದ್ಧಿ ಒಳ್ಳೋರು. ಅದೆಲ್ಲ ಬಹಳ ಸರಳ ಇದೆ, ಇದೆಲ್ಲ ಮುಂದಕ್ಕೆ ಹೋಗ್ತಾ ತಿರಿದು ಉಣಲಿಸುವರೆ ದಿಶೆ ದಿಕ್ಕು ಉಳ್ಳವರು ಎಂಬ ನುಡಿಗೆ ಶರಣ ಹರುಷ ಪುಳುಕವ ತಾಳ್ದು, ಇವಳು ಹಿಂಗೆ ಹೇಳ್ತಾ ಇರೋದನ್ನು ನೋಡಿ ಬಂದಿರುವ ಶರಣ ಜಂಗಮನಿಗೆ ಬಹಳ ಖುಷಿಯಾಗತ್ತೆ. ನಂಬುಗೆಯ ಮುಗ್ಧೆ, ಇವಳು ಬಹಳ ನಂಬುಗೆಯ ಮುಗ್ಧೆ ಅಂತ ಇಡೀ ಒಂದು ಅಮ್ಮವ್ವೆಯ ಪಾತ್ರವನ್ನು ಈ ಎರಡು ಪದಗುಚ್ಛಗಳಲ್ಲಿ ಹೇಳ್ತಾ ಇದ್ದಾನೆ. ಯಾರು ಆಕೆ ಹೇಗಿದ್ದಾಳೆ ಅಂದರೆ ನಂಬುಗೆಯ ಭಕ್ತೆ, ಬಹಳ ವಿಶ್ವಾಸದ ನಿಷ್ಠೆಯ ಭಕ್ತೆ ಅಂತ ಅವನಿಗೆ ಸಂತೋಷವಾಗುತ್ತೆ. ನಂಬುಗೆಯ ಮುಗ್ಧೆಯನ್ನೆನುತೆ ಹರುಷವ ತಾಳ್ದು ಈಗ ಹೇಳ್ತಾನೆ, ಅಮ್ಮ ನಾವು ಹಸಿದೆವು, ನಮಗೆ ಬೋನವಂ ನೀಡು. ಖಾತೆ ಕೇಳದೆ ಶಿವನ ಬಗ್ಗೆ ನೀನು ಏನೋ ಒಂದು ಭಾವನೆ ಇಟ್ಕೊಂಡಿದೆಯಾ ಅನ್ನೋದು ಗೊತ್ತಾಯಿತು, ಅದೆಲ್ಲ ಸರಿನೇ, ಈಗ ನಮಗೆ ಹಸಿವಾಗಿದೆ ತಾಯಿ ಅಂತಾನೆ. ನಾವು ಹಸಿದೆವು, ನಮಗೆ ಬೋನವಂ ನೀಡು ಎನ್ನಲು ಭಾವೆ ಈ ನಮ್ಮವ್ವೆ ಅವನಿಗೆ ಆರೋಗಣೆಯನ್ನು ಕೊಡುತ್ತಿರಲು ಊಟಕ್ಕೆ ಕೊಡ್ತಾಳೆ. ಅವನು ಅವನ್ನೆಲ್ಲ ಸ್ವೀಕಾರ ಮಾಡಿ ಅವನಿಗೆ ಮತ್ತೆ ವೀಳೆಯನ್ನು ಕೊಡ್ತಾಳೆ, ಅದನ್ನೆಲ್ಲ ತಗೊಳ್ತಾನೆ. ಕೊನೆಗೆ ಅವನು ಹೋಗ್ತಾನೆ. ಹೋದ್ಮೇಲೆ ಏನಾಗತ್ತೆ? ಇದು ಬಹಳ ಮುಖ್ಯವಾದ ಭಾಗ. ಮತ್ತೆ ಇಲ್ಲಿ ಇವಳು ಸದ್ಯಕ್ಕೆ ಮಕ್ಕಳಿಲ್ಲದ ಮತ್ತು ಗಂಡನೂ ಇಲ್ಲದ ಒಬ್ಬ ಹೆಣ್ಣು ಮಗಳು, ಶಿವನನ್ನು ಮಗನಾಗಿ ಕಾಣುವ, ಈಗಾಗಲೇ ಅದು ಗೊತ್ತಾಗಿಬಿಟ್ಟಿದೆ, ಮಗನಾಗಿ ಕಾಣುವ ಒಬ್ಬ ಹೆಣ್ಣು ಮಗಳು. ಅವಳ ಪ್ರಾರ್ಥನೆ ಏನಿರುತ್ತೆ? ಬಾರಯ್ಯ ಶಿವನೇ ನಾಂ ಮಕ್ಕಳಿಲ್ಲದ ಬಂಜೆ, ಬಾರಯ್ಯ ಎನ್ನ ಸಾರಲ್ಕೆ ಮನುಜರಿಗೆ ಅಂಜೆ. ಈ ನಿಲುವು ಬಹಳ ಮುಖ್ಯ. ಯಾಕೆಂದರೆ ಇವಳಿಗೆ ಮಗು ಬೇಕು, ಮಗ ಬೇಕು, ಶಿವನೇ ಮಗನಾಗಬೇಕು, ಮಗ ಬೇಕು ಅನ್ನೋ ಅರ್ಥದಲ್ಲಿ. ನಾನು ಬಂಜೆ, ಆದರೆ ಈಗ ಮಗ ಆದರೆ ಸಮಾಜ ಏನಾದರೂ ಹೇಳ್ಬೋದು, ಆದರೆ ಅಂಜೋದಿಲ್ಲ ನಾನು, ಯಾಕೆಂದರೆ ನೀನು ನನ್ನ ಮಗನಾಗಬೇಕು ಅಷ್ಟೇ, ಮುಗೀತು. ಎಷ್ಟು ಚೆನ್ನಾಗಿದೆ ನೋಡಿ, ಎರಡೇ ಸಾಲುಗಳಲ್ಲಿ ಅವಳ ಒಂದು ದೃಢತೆಯನ್ನು ಹರಿಹರ ಕಟ್ಟಿಕೊಡ್ತಾ ಇದ್ದಾನೆ. ಬಾರಯ್ಯ ಶಿವನೇ ನಾ ಮಕ್ಕಳಿಲ್ಲದ ಬಂಜೆ, ಬಾರಯ್ಯ ಎನ್ನ ಸಾರಲ್ಕೆ ಮನುಜರಿಗೆ ಅಂಜೆ ಅಂತ. ಏನು ಮಾಡ್ತಾಳೆ? ಮುಂಡೆ ಜಡೆಗಟ್ಟಿ ನೀರೆರೆವರಿಲ್ಲ ಕಟ. ನಿನಗೆ ನಿನ್ನ ತಲೆ ಇದೆಯಲ್ವ, ಮುಂಡೆ ಮತ್ತು ಜಡೆಗಟ್ಟಿ ಹೋಗ್ಬಿಟ್ಟಿದೆ ಅಲ್ವಾ, ಅದಕ್ಕೆ ನೀರು ಹಾಕೋರೇ ಇಲ್ಲ ಈಗ. ಬಾರಯ್ಯ ಶಿವನೇ ನಾನಾರು ಎನಲೆ ತಂದೆ, ಆರೈವೆ ನಿನ್ನ ಮಗನೆಂದು ಆ ನೆಲೆ ತಂದೆ. ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ ಬಾ, ನಿನಗೆ ರಕ್ಷಣೆಯನ್ನು ಕೊಡ್ತೀನಿ, ನನಗೆ ಮಗನಾಗಿ ಬಾ ನೀನು. ಅಡವಿಯಲ್ಲಿ ಬೆಟ್ಟದಲ್ಲಿ ತಿರುಗದಿರು ಕಂಡಯ್ಯ, ಮಗನಿಗೆ ಹೇಳ್ತಾಳೆ, ನೀನು ತಿರುಗಾಡಬಾರ್ದು ಅಲ್ಲೆಲ್ಲ. ನೋಡಿ ಇಲ್ಲಿ ಆ ಜಂಗಮ ಹೇಳಿರೋ ಎಲ್ಲ ಚಿತ್ರಕ್ಕೆ ಮತ್ತೆ ಇವಳ ಒಂದು ಪ್ರತಿಸ್ಪಂದನೆ. ಅಡವಿಯಲ್ಲಿ ಬೆಟ್ಟದಲ್ಲಿ ತಿರುಗದಿರು ಕಂಡಯ್ಯ, ಮಡುವಿನಲ್ಲಿ ಹಳ್ಳದಲ್ಲಿ ಮುಳುಗಿ ಹೋದೆ ಪಯ್ಯಯ್ಯ, ಜಡೆಯ ಬಿರ್ಚಿಯೇ ನೀರ ನೆರೆದು ಸಾಗಿಸುವೆ ಬಾ, ಕಿಡಿಗಣ್ಣಗೆ ಈವೆ ಕರ್ಪೂರದ ಅಂಜನವನು. ನಿಂದು ಬೆಂಕಿ ಕಣ್ಣಿದೆ ಅಲ್ವಾ, ಅದಕ್ಕೆ ನಾನು ಕರ್ಪೂರದ ಅಂಜನ ಹಚ್ತೀನಿ ಬಾ. ಕರಿಯ ಕುಪ್ಪಸವ ತೆಗೆದೀವೆ ವಸ್ತ್ರವನು ಬಾ. ಇಲ್ಲಿ ಮತ್ತೆ ಕರಿ ಅನ್ನೋದು ಎರಡು ಅರ್ಥದಲ್ಲಿ. ಅವನು ಗಜಚರ್ಮ ಅಂಬಾರ, ಕರಿ ಅಂದರೆ ಆನೆ, ಅದರ ಬದಲು ನಾನು ಕರಿ ಬಣ್ಣದ ಒಂದು ವಸ್ತ್ರ ಕೊಡ್ತೀನಿ ಬಾ ಅಂತನೂ ಇಲ್ಲಿ ಅವಳು ಹೇಳ್ತಿರ್ಬಹುದು. ಗರಳವಂ ಬಿಡಿಸಲು, ಈ ವಿಷ ಗಂಟಲದಲ್ಲಿ ಅದನ್ನು ಬಿಡಿಸಲು ಔಷಧಿ ಕೊಡ್ತೀನಿ, ಔಷಧವ ನಿನಗೆ ಈವೆ ಬಾ. ಭಸಿತವಂ ಬಿಡಿಸಿ ಭಸ್ಮವನ್ನು ಹಚ್ಚಿ ಪರಿಮಳವ ಪೂಸುವೆನು.
ಬಾ, ಹೊಸ ಪರಿಯ ಸಾಗಿಸುವೆ ಲೇಸಾಗಿ ಮಗನಾಗಿ ಬಾ, ತಿರಿದು ಉಣಲೇಕೆ ಹಾಲೆರೆದು ಸಾಗಿಸುವೆ ಬಾ, ಹೊರೆವರಿಲ್ಲದೆ ಮರುಳರಂತೆ ಇರಬೇಡ. ನಿನ್ನನ್ನು ಕಾಪಾಡೋರು ಬೆಳೆಸೋರು ಯಾರೂ ಇಲ್ಲ ಅಂತ ತಿಳ್ಕೊಂಡು ಮರುಳರಂತೆ ಹುಚ್ಚಿನಂತೆ ಇರಕ್ಕೆ ಹೋಗಬೇಡ, ಬಾ. ಎರವಾಗಿ ನೋಡೆ ನಾಂ ಹೊರೆವೆ ತಾಯಿಯಂತೆ ಬಾ, ಪರಿಪರಿಯಲ್ಲಿ ಉಪಚಾರ ಮಾಡ್ಪೆ ನಿನ್ನಾಣೆ ಬಾ ಎಂಬ ಮಾತಿಂಗೆ ಶಿವ ಅವನಿಗೆ ತುಂಬಿತ್ತು ಕರ್ಣದಲ್ಲಿ, ಅವನ ಕಿವಿನಲ್ಲೆಲ್ಲ ಬರೀ ಇದೇ ತುಂಬಿಕೊಂಡ್ಬಿಡ್ತೀವಿ ಇವಳ ಮಾತು. ಶಂಭು ಈಕೆಗೆ ಮಗನು ಆಹಿನ್ ಎನ್ನುತ್ತೆ ಗಿರಿಜೆಯಲ್ಲಿ. ಗಿರಿಜೆಗೆ ಹೇಳ್ತಾನೆ, ನೋಡು ಅವಳು ಅಷ್ಟು ನನ್ನನ್ನು ಒಂದು ಮಾತೃವಾತ್ಸಲ್ಯ ತಾಯಿ ಪ್ರೇಮದಿಂದ ಕರೀತಾ ಇದ್ದಾಳೆ, ನಾನು ಅವಳಿಗೆ ಮಗುವಾಗಬೇಕು ಎಂದು ಶಿವ ಆಗುವೆ ಅಂತಲೇ ಹೇಳ್ತಾನೆ. ಎಂದು ಗಿರಿಜೆಗೆ ಹೇಳ್ತಾನೆ. ಅಂದರೆ ಒಬ್ಬ ನಿಜವಾದ ಅಪ್ಪಟ ಪ್ರೀತಿಯುಳ್ಳ ಒಂದು ಜೀವ, ಹೆಣ್ಣು ಜೀವಕ್ಕೆ ಶಿವ ಮಗನಾಗಿ ಬರ್ತಾನೆ. ಶಿವನನ್ನ ಮಗುವಾಗಿ ಪಡೆಯುವ ಒಂದು ದೊಡ್ಡ ಸಂಕಲ್ಪ ಶಕ್ತಿ ನಮ್ಮವೆಗೆ ಇಲ್ಲಿರೋದನ್ನು ನಾವು ನೋಡ್ತಾ ಇದ್ದೀವಿ.